ನಮಸ್ಕಾರ. ರೆಗ್ಯುಲರ್ ಆಗಿ ಹೈವೇಗಳಲ್ಲಿ ಓಡಾಡೋರಿಗೆ ಕೇಂದ್ರ ರಸ್ತೆ ಸಾರಿಗೆ ಸಚಿವ ನಿತಿನ್ ಗಡ್ಕರಿ ಅವರು ಬಂಪರ್ ಆಫರ್ ಕೊಟ್ಟಿದ್ದಾರೆ. ಇವಾಗ ತುಂಬ ದಿನದಿಂದ ಬಹು ನಿರೀಕ್ಷಿತ ಆಫರ್ ಅಂತ ಕಾಯ್ತಾ ಇದ್ದಂಥ ವಾರ್ಷಿಕ ಟೋಲ್ ಪಾಸ್ ಏನಿದೆ ಅದನ್ನು ಜಾರಿಗೆ ತಂದಿದ್ದಾರೆ. ಇದೇ ಆಗಸ್ಟ್ 15ರಿಂದ ಜಾರಿಯಲ್ಲಿ ಬರ್ತಾ ಇದೆ ಅದು. ಅಂದರೆ ಅದರಲ್ಲಿ ಒಂದು ವರ್ಷ ಅಥವಾ 200 ಟ್ರಿಪ್ ಅಂತ ಫಿಕ್ಸ್ ಮಾಡಿದ್ದಾರೆ. ಆ 3,000 ರೂಪಾಯಿಗೆ ನಮಗೆ ಒಂದು ವರ್ಷ ವ್ಯಾಲಿಡಿಟಿ ಅಥವಾ 200 ಟ್ರಿಪ್, ಅಂದರೆ ಎರಡರಲ್ಲಿ ಯಾವುದು ಫಸ್ಟ್ ಆಗುತ್ತೋ ಅಲ್ಲಿಗೆ ವ್ಯಾಲಿಡಿಟಿ ಮುಗಿಯುತ್ತೆ. ಆವ್ರೇಜ್ ಮಾಡಿದ್ರೆ ನಮಗೆ ಆಲ್ಮೋಸ್ಟ್ 15 ರೂಪಾಯಿ ಪರ್ ಟೋಲ್ ಬರ್ಬೋದು. ಅಂದರೆ ಇವಾಗ ನಾವು ಒಂದು ಟೋಲು ಪಾಸ್ ಆಗ್ತಾಯಿದ್ದೀವಿ ಅಂತಂದರೆ ಅದು ಒಂದು ಟ್ರಿಪ್ ಅಂತ ಕನ್ಸಿಡರ್ ಆಗುತ್ತೆ. 200 ಟ್ರಿಪ್ಸಲ್ಲಿ ಒಂದು ಟೋಲ್ ನಾವು ಪಾಸ್ ಆದರೆ ಅದು ಒಂದು ಟ್ರಿಪ್ ಲೆಕ್ಕ. ಅಂದರೆ 15 ರೂಪಾಯಿ ಪರ್ ಟೋಲ್ ಆವ್ರೇಜ್ ನನಗೆ ಬೀಳ್ತಾ ಇದೆ. ಇದು ಕೇವಲ ವೈಟ್ ಬೋರ್ಡ್ ವೆಹಿಕಲ್ಸಿಗೆ ಮಾತ್ರ. ಇದ್ರದ್ದು ಕಮರ್ಷಿಯಲ್ ವೆಹಿಕಲ್ಸ್ಗೆ ಇದು ಅಪ್ಲೈ ಆಗಲ್ಲ. ಮತ್ತು ನ್ಯಾಷನಲ್ ಹೈವೇಸಲ್ಲಿ ಮಾತ್ರ ಇದು ಅಪ್ಲೈ ಆಗೋದು. ಇದನ್ನು ರೀಚಾರ್ಜ್ ಮಾಡ್ಸೋಕ್ಕೂ ಕೂಡ ಅಷ್ಟೇ, ರಾಜಮಾರ್ಗ ಅಂತ ಒಂದು ಆ್ಯಪ್ನ ಕ್ರಿಯೇಟ್ ಮಾಡಿದ್ದಾರೆ, ಗೌರ್ಮೆಂಟ್ದೇ ಇದು. ಅದರಲ್ಲಿ ಕೂಡ ಮಾಡ್ಕೋಬೋದು. ಅಥವಾ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ವೆಬ್ಸೈಟಲ್ಲಿ ಅಥವಾ ಕೇಂದ್ರ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಸಚಿವಾಲಯ ಅವರ ವೆಬ್ಸೈಟಲ್ಲೂ ಕೂಡ ಇದನ್ನು ರೀಚಾರ್ಜ್ ಮಾಡೋಕ್ಕೆ ಆಪ್ಷನ್ ಇದೆ. ನಾವು ಇದನ್ನು ರೀಚಾರ್ಜ್ ಮಾಡಿಸ್ಬೇಕಾದ್ರೆ ಒಂದು ಲಿಂಕ್ ಬರುತ್ತೆ ನಮಗೆ. ಕೇಂದ್ರ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಸಚಿವಾಲಯ ಏನಿದೆ ಅಲ್ಲಿಂದ ಒಂದು ಲಿಂಕ್ ಬರುತ್ತೆ. ನಾವು ರಿಕ್ವೆಸ್ಟ್ ಹಾಕಿದ ತಕ್ಷಣ ಅದರಲ್ಲಿ ನಮ್ಮ ವೆಹಿಕಲ್ ಇನ್ಫಾರ್ಮೇಷನ್, ಫಾಸ್ಟ್ಯಾಗ್ ಇನ್ಫಾರ್ಮೇಷನ್ನ ಕೊಟ್ಟು ವೆರಿಫಿಕೇಷನ್ ಆಗುತ್ತೆ. ವೆರಿಫಿಕೇಷನ್ ಆದಮೇಲೆ ನಮಗೆ 3000 ರುಪೀಸ್ನ ಪೇ ಮಾಡೋಕ್ಕೆ ಅದು ಆಪ್ಷನ್ ತೋರಿಸುತ್ತೆ. ನಾವು ಅಮೌಂಟ್ನ ಅದಕ್ಕೆ ಪೇ ಮಾಡಿ ಆದಮೇಲೆ ನಮಗೆ ಅದು ಆ್ಯಕ್ಟಿವೇಟ್ ಆಗುತ್ತೆ. ಆ್ಯಕ್ಟಿವೇಟ್ ಆದಾಗಿಂದ ಒಂದು ವರ್ಷ ವ್ಯಾಲಿಡಿಟಿ ಅಥವಾ 200 ಟ್ರಿಪ್ಸು. ಜೊತೆಗೆ ಲೈಫ್ ಟೈಮ್ ಆಫರ್ ಒಂದು ಡಿಸ್ಕಷನಲ್ಲಿ ಇದೆ, ಅದಿನ್ನೂ ಫೈನಲೈಸ್ ಆಗಿಲ್ಲ. 30,000 ರೂಪಾಯಿಗೆ 15 ವರ್ಷಗಳ ವ್ಯಾಲಿಡಿಟಿ ಅಂತ ಒಂದು ಆಫರ್ ಡಿಸ್ಕಷನಲ್ಲಿದೆ, ಅದಿನ್ನೂ ಫೈನಲೈಸ್ ಆಗಿಲ್ಲ. ಮತ್ತು ಇನ್ನೊಂದು ಗಮನಿಸಲೇಬೇಕಾದ್ದು, ಜ್ಞಾಪಕ ಇಟ್ಕೋಬೇಕಾದ್ದು, ಇದು ಓನ್ಲಿ ನ್ಯಾಷನಲ್ ಹೈವೇಗೆ ಮಾತ್ರ. ರಾಜ್ಯ ಹೆದ್ದಾರಿಗಳಿಗೆ ಮತ್ತು ಬೇರೆ ಹೆದ್ದಾರಿಗಳಲ್ಲಿರೋ ಟೋಲ್ಗೆ ಇದು ಅಪ್ಲೈ ಆಗಲ್ಲ. ಇದ್ರ ಜೊತೆಗೆ ಹೊಸ ಟ್ಯಾಗ್ ತೊಗೋಬೇಕಾ ಅನ್ನೋ ಭಯ ಏನಿಲ್ಲ. ಇರೋ ಎಕ್ಸಿಸ್ಟಿಂಗ್ ಟ್ಯಾಗಿಗೆ ಈ ಫೆಸಿಲಿಟಿನ ಆ್ಯಡ್ ಮಾಡ್ಕೋಬೋದು ನಾವು. ಇದೇ ತರಹದ ಇನ್ಫಾರ್ಮೇಷನ್ನ ಅಪ್ಡೇಟ್ಗಾಗಿ ನಮ್ಮ ಚಾನಲ್ ಹಾರ್ಸ್ ಪವರ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿರಿ.